ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ ಜಯ ಮೃತ್ಯುಂಜಯ ಶ್ರೀಗಳು ಹಾಗೂ ಶಾಸಕ ವಿಜಯಾನಂದ್ ಕಾಶ್ಯಪ್ಪನವರ ನಡುವೆ ಭಿನ್ನಾಭಿಪ್ರಾಯ ವಿಚಾರ ಗದಗ ಜಿಲ್ಲೆಯ ನರಗುಂದ್ ಪಟ್ಟಣದಲ್ಲಿ ಶಾಸಕ ಮಾಜಿ ಸಚಿವ ಸಿಸಿ ಪಾಟೀಲ್ ಹೇಳಿಕೆ ಜಯ ಮೃತ್ಯುಂಜಯ ಶ್ರೀಗಳು ಹಾಗೂ ಶಾಸಕ ವಿಜಯಾನಂದ ಕಾಶ್ಯಪ್ಪನವರ ನಡುವೆ ಭಿನ್ನಾಭಿಪ್ರಾಯ ಉಂಟಾಗಿದೆ ಯಾವ ಕಾರಣಕ್ಕಾಗಿ ಬಂದು ನನಗೆ ಗೊತ್ತಿಲ್ಲ ಎಂದು ಬಾಗಲಕೋಟೆ ಆಸ್ಪತ್ರೆಯಲ್ಲಿ ಆರೋಗ್ಯ ವಿಚಾರಿಸಿ ಹೇಳಿದರು ಸೇರಿಕೊಂಡು ಒಂದು ಸಂಧಾನ ಸಭೆಯನ್ನ ಮಾಡುವಂತ ನಿರ್ಣಯವನ್ನು ನಿಮಗೆ ತೆಗೆದುಕೊಂಡೇವೆ ಇನ್ನು ಕೆಲವೇ ದಿವಸಗಳಲ್ಲಿ ಸಮಾಜದ ಹಿರಿಯರು ಸಮಾಜದ ಶಾಸಕರು ಆಮೇಲೆ ರಾಜ್ಯಸಭಾ ಸದಸ್ಯರು ಸೇರಿಕೊಂಡು ಬೆಂಗಳೂರಲ್ಲಿ ಒಂದು ಸಭೆಯನ್ನು ಮಾಡಿ ಆ ಒಂದು ಶಮನವನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿ ಚಪ್ಪಾಳೆ ಎರಡೂ ಕೈಲೇ ಆಗುತ್ತೆ ಆ ಚಪ್ಪವರು ಒಂದೆರಡು ಜೀವಕ್ಕೆ ಸೆರೆದಿದ್ದು ಶ್ರೀಗಳು ಒಂದೆರಡು ಜೀವಕ್ಕೆ ಸೆರೆದು ಸಂಧಾನ ಆದ್ರೆ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಆಗಲಿಲ್ಲ ಅಂದರೆ ಮೂಲ ಪೀಠವನ್ನು ಅಲ್ಲೇ ಇಟ್ಟು ಶ್ರೀಗಳಿಗೆ ಅನುಕೂಲವಾಗುವಂಥ ಅವರ ಸಮಾಜ ಸಂಘಟನೆಗೆ ಅನುಕೂಲವಾಗುವಂಥ ಅವರು ಅಪೇಕ್ಷೆ ಪಟ್ಟ ಗ್ರಾಮಗಳಲ್ಲಿ ಅಪೇಕ್ಷಪಟ್ಟ ನಗರದಲ್ಲಿ ಅಪೇಕ್ಷೆ ಪಟ್ಟ ಗ್ರಾಮದಲ್ಲಿ ಮತ್ತೊಂದು ಪೀಠವನ್ನು ಮಾಡಿ ಶ್ರೀಗಳಿಗೆ ಬೆನ್ನೆಲುಬಾಗಿ ನಾವು ನಿಲ್ತೇವೆ ಯಾವುದೇ ಕಾಲಕ್ಕೂ ನಾನು ಆಗ್ತದೋ ಬಸವರ ಪಾಟೀಲ್ ರತ್ನಾಳ ಇರ್ಬೋದು ಸಿದ್ದು ಸೌದಿ ಇರ್ಬೋದು ಶಿವಶಂಕರ್ ಇರ್ಬೋದು ಅರವಿಂದ್ ಬೆಲ್ಲದ್ ಇರ್ಬೋದು ಮುರುಗೇಶ್ ನಿರಾಣಿ ಸಾಹೇಬ್ ಇರ್ಬೋದು ಎಲ್ಲರ ಶ್ರೀಗಳ ಬೆನ್ನಿಗೆ ನಾವು ಬೆಂಗಾವಲಾಗಿ ನಿಂತಿರ್ತೇವೆ ನೋಡ್ರಿ ಅತ್ಯಂತ ದೊಡ್ಡ ಹೋರಾಟವನ್ನ ಭಾರತೀಯ ಜನತಾ ಪಕ್ಷದ ಸರ್ಕಾರದ್ದಾಗಿ ಮಾಡಿದ್ರು ಸಿಎಂ ನಿತ್ಯುಂಜಯ ಸ್ವಾಮೀಜಿ ಅವರು ಸುಮಾರು ಏಳ್ನೂರ ಐವತ್ತು ಕಿಲೋಮೀಟರ್ ಪಾದಯಾತ್ರೆ ಬಸವರಾಜ ಬೊಮ್ಮಾಯಿ ಸಾಹೇಬ್ರ ಅವತ್ತಿನ ಗೃಹ ಮಂತ್ರಿಗಳು ಅವರಿಗೆ ಸೂಕ್ತವಾದಂತ ಬಂದೋಬಸ್ತ್ ಕೊಟ್ಟಿದ್ವಿ ನಾವು ಅರಮನೆಗೆ ಹೋದ್ರಿಗೆ ಪರ್ಮಿಷನ್ ತಗೊಂಡ್ರೆ ಸಭೆ ಮಾಡಿದ್ರು ನಾವು ಅನುಮತಿ ಕೊಟ್ಟಿವಿ ಮುಂದೆ ಬೊಮ್ಮಾಯಿ ಸರ್ಕಾರದಲ್ಲಿ ನಾನು ಲೋಕೋಪಯೋಗಿ ಸಚಿವನಾದಾಗ ಯಡಿಯೂರಪ್ಪ ಸಂಪುಟದಲ್ಲಿ ಸಾವಿರ ಸಂಪುಟದಲ್ಲಿ ನಾನು ಸಚಿವನಿದ್ದಾಗ ಸರ್ಕಾರ ಮತ್ತು ಸಮಾಜದ ನಡುಕ ಕೊಂಡಿಯಾಗಿ ನಾನು ಕೆಲಸ ಮಾಡಿದ್ದೆ ಬೊಮ್ಮಾಯಿ ಅವ್ರ ಮನೆ ಮುಂದೆ ಸ್ಟ್ರೈಕ್ ಕುಂಡಿರ್ತಾರೆ ಅಂದಾಗ ಮನೆ ಮುಂದೆ ಕುಂಡ್ರ್ ಮನೆ ಒಳಗೆ ಕುಂಡ್ರಿ ಅಂತೇಳಿ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ರು ಅಂದಿನ ಮುಖ್ಯಮಂತ್ರಿಗಳು ಅವಾಗ ಕಾಶ್ಯಪ್ನವ್ರು ಏನು ಹೇಳಿದರು ನಮ್ಮ ಸರ್ಕಾರ ಬಂದ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ನಮ್ಮ ಸರ್ಕಾರ ಬಂದ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಪಂಚಮಸಾಲಿ ಸಮುದಾಯಕ್ಕೆ ಸೂಯ ಮೀಸಲಾತಿಯನ್ನೇ ಕೊಡ್ತೇನೆ ಅಂತ ಹೇಳಿದರು ನಾನು ವಾದ ವಿವಾದ ಮಾಡೋಕೆ ಹೋಗಿಲ್ಲ ಅವರೇನೋ ಕೆಲಸದ ಒತ್ತಡದ ನಡಕ ಇಪ್ಪತ್ನಾಲ್ಕು ಗಂಟೆ ಮರ್ತಂಕ ಅಂತೈತಿ ಈಗಲಾದರೂ ಅವರು ಪ್ರಯತ್ನ ಮಾಡಿ ತೂಯ ಮೀಸಲಾತಿಯನ್ನು ಕೊಡಿಸಿದ್ರೆ ಸಮಾಜ ಅವರಿಗೆ ಋಣಿಯಾಗಿ ಇರ್ತದೆ